Guarantee guarantee guarantee, ಇದು Guarantee News. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ವಿಶ್ವದ ನಂಬರ್ ಒನ್ ಶ್ರೀಮಂತ elon musk. Elon musk ಆಗಾಗ ಸುದ್ದಿ ಆಗ್ತಾನೆ ಇರ್ತಾರೆ. ಟೆಸ್ಲಾ ಕಂಪ್ನಿಯ ಕೋ ಫೌಂಡರ್ ಆಗಿ ಸಿಇಒ ಆಗಿರುವಂತಹ elon musk ಸ್ಪೇಸ್ ಎಕ್ಸ್ ಅನ್ನೋ ಕಂಪನಿ ಕೂಡ ಸ್ಥಾಪನೆ ಮಾಡಿದ್ದಾರೆ. ಇದಕ್ಕೆ ಫೌಂಡರ್ ಕೂಡ ಆಗಿದ್ದಾರೆ. ಇವರೀಗ ಇನ್ನೊಂದು ವಿಷಯದಲ್ಲಿ ಸುದ್ದಿ ಆಗಿದ್ದಾರೆ. ಏನಪ್ಪಾ ಆ ವಿಷಯ ಅಂತಂದ್ರೆ, ಇವರಿಗೆ ಹನ್ನೆರಡು ಜನ ಮಕ್ಳಿದಾರಂತೆ. ಮೊದಲನೇ ಹೆಂಡತಿ ಆಗಿರುವಂತಹ ಜಸ್ಟಿನ್ ವಿಲ್ಸನ್ಗೆ ಆರು ಜನ ಮಕ್ಳಿದ್ರೆ, ಎರಡನೇ ಹೆಂಡತಿ ಆಗಿರುವಂತಹ ಕೆನಡಾ ಮ್ಯೂಸಿಷಿಯನ್ ಆಗಿರುವಂತಹ ಗ್ರಿಮ್ಸ್ಗೆ ಮೂರು ಜನ ಮಕ್ಳಿದ್ದಾರೆ. ಇನ್ನು ಮೂರನೇ ಹೆಂಡತಿ ಆಗಿರುವಂತಹ ಶಿವನ್ ಜಿಲ್ಸ್ಗೆ ಇಬ್ರು ಮಕ್ಳಾಗಿದ್ರು. ಅಂದ್ರೆ ಟೂ ತೌಸಂಡ್ ಟ್ವೆಂಟಿ ಒನ್ ಅಲ್ಲಿ ಇಬ್ರು ಮಕ್ಳಾಗಿದ್ರು. ಈಗ ಕಳೆದ ಜಾನವರಿಯಲ್ಲಿ ಇನ್ನೊಂದು ಮಗು ಆಗಿದೆ ಅಂತ ಹೇಳಿ ಸುದ್ದಿ ಹರಿದಾಡ್ತಿದೆ. elon musk ಈ ಯಾಕೆ ಹನ್ನೆರಡು ಜನ ಮಕ್ಕಳಿಗೆ ತಂದೆಯಾಗಿದ್ದಾರೆ, ಹೇಗಾಯ್ತು ಇದು ಎಲ್ಲ ಅಂತ ಕೇಳೋದಾದ್ರೆ, Elon Musk two thousand twenty one ಒಂದು ಕಾರ್ಯಕ್ರಮದಲ್ಲಿ ಹೇಳ್ತಾರೆ, ನಾವು ಅನೇಕ ಮಕ್ಕಳನ್ನ ಮಾಡ್ಕೋಬೇಕಾಗಿದೆ, ನಾವು ಎಷ್ಟು ಮಕ್ಳು ಮಾಡ್ಕೋತೀವಿ ನಮ್ಮ ಫ್ಯೂಚರ್ ಅಷ್ಟು ಚೆನ್ನಾಗಿರುತ್ತೆ, ಇಲ್ಲ ಅಂತಂದ್ರೆ ನಮ್ಮ ಮುಂದಿನ ಪೀಳಿಗೆಗಳು ಕ್ರಂಬಲ್ ಆಗತ್ತೆ, ಅಂದ್ರೆ ಕಾಲಕ್ರಮೇಣ ಕಮ್ಮಿ ಆಗ್ತಾ ಹೋಗ್ತಾ ಇರುತ್ತೆ, ಇದರಿಂದ ನಾವು ಮಕ್ಕಳನ್ನ ಮಾಡ್ಕೋತಾ ಇರ್ಬೇಕು ಅಂತ ಹೇಳಿ elon musk ಒಂದು ಮಾತನ್ನ ಹೇಳಿ ಸುದ್ದಿ ಆಗಿದ್ರು. ಈಗ ಅವರಿಗೆ ಡಜನ್ ಮಕ್ಕಳು ಇದ್ದು ಅವರೀಗ ಒಂದು ಹನ್ನೆರಡು ಜನ ಮಕ್ಕಳಿಗೆ ತಂದೆಯಾಗಿದ್ದಾರೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.